ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 96ನೇ ಶ್ಲೋಕ. ಸನಾತ್ ಸನಾತನತಮಃ ಕಪಿಲಃ ಕಪಿರವ್ಯಯಃ ಕಪಿರಪ್ಯಯಃ ಸ್ವಸ್ತಿದ ಸ್ವಸ್ತಿಕೃತ್ ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 10 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಸನಾತ್ ಸನಾತನತಮಃ ಕಪಿಲಃ ಕಪಿಃ ಅಪ್ಯೇಯಃ ಸ್ವಸ್ತಿದಃ ಸ್ವಸ್ತಿಕೃತ್ ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣಃ ಎಂಬುದಾಗಿ ಸ್ವಸ್ತಿ ಸ್ವಸ್ತಿ ಅಂತ ಇರುವಂತಹ ಒಟ್ಟು 10 ನಾಮಗಳು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ಸನಾತ್ ಎಂಬುದಾಗಿ. ಸನಾತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅತ್ಯಂತ ಸನಾತನನಾದಂತಹ ವ್ಯಕ್ತಿ ಅಂತ. ಅಂದರೆ ಎಲ್ಲದಕ್ಕಿಂತಲೂ ಕೂಡ ಮುಂಚೆ ಇದ್ದಂತಹ ವ್ಯಕ್ತಿ ಪರಮಾತ್ಮ ಅಂತ. ಪರಮಾತ್ಮ ಎಲ್ಲದಕ್ಕಿಂತಲೂ ಮುಂಚೆ ಮತ್ತು ಯಾವಾಗಲೂ ಇರುವಂತಹ ಅತಿ ದೊಡ್ಡ ಶಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸನಾತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಸನಾತನ ತಮಃ ಅಂತ. ಅಂದ್ರೆ ಓಲ್ಡ್, ಓಲ್ಡರ್, ಓಲ್ಡೆಸ್ಟ್ ಅಂತ ಹೇಳ್ತೀವಲ್ಲ, ಹಾಗೆ ಪರಮಾತ್ಮ ಸನಾತನ ತಮಃ, ಅತ್ಯಂತ ಸನಾತನನಾದಂತಹ ವ್ಯಕ್ತಿ, ಓಲ್ಡೆಸ್ಟ್ ಅಂತ ಹೇಳುವ ಹಾಗೆ ಪರಮಾತ್ಮ ಅತ್ಯಂತ ಸನಾತನನಾದಂತಹ, ಅತ್ಯಂತ ಹಿರಿದಾದಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸನಾತನ ತಮಃ ಅಂತ ಹೆಸರು. ಪರಮಾತ್ಮನಿಗೆ ಸನಾತನ ತಮಃ ಅಂತ ಯಾಕೆ ಅಂತ, ಬರೀ ಸನಾತನ ಅಂತ ಹೇಳಿದ್ರೆ ಸಾಕಾಗ್ತಿತ್ತು. ಸನಾತನ ತಮ, ಅತ್ಯಂತ ಹಿರಿದಾದಂತಹ ವ್ಯಕ್ತಿ, ಯಾವಾಗಲೂ ಇರುವಂತಹ ವ್ಯಕ್ತಿ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ, ಯಾವಾಗಲೂ ಇರುವಂಥದ್ದು ಕೇವಲ ಪರಮಾತ್ಮ ಮಾತ್ರ ಅಲ್ಲ, ಜೀವರು ನಾವು ಕೂಡ ಸನಾತನರೇ, ನಾವು ಯಾವಾಗಲೂ ಇರ್ತೇವೆ. ಆಕಾಶ, ಸ್ಪೇಸ್, ಅದು ಯಾವಾಗಲೂ ಇರುತ್ತೆ. ಇನ್ನು ಕಾಲ, ಕಾಲವೂ ಯಾವಾಗಲೂ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕಾಲ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಕಾಲ ಇಲ್ಲ ಅಂತ ಹೇಳಿದ್ರೆ ಕಾಲ ಯಾವಾಗ ಇಲ್ಲ ಅಂತ ಪ್ರಶ್ನೆ ಬರುತ್ತೆ. ಯಾವಾಗ ಅಂತ ಹೇಳಿದ್ರೆ ಅದು ಒಂದು ಕಾಲನೇ ಆಗಿರುತ್ತೆ.
ಹಾಗಾಗಿ ಕಾಲ, ಆಕಾಶ, ಜೀವ ಹೀಗೆ ಅನೇಕ ಸನಾತನವಾದಂತಹ ಪದಾರ್ಥಗಳಿವೆ, ಅರ್ಥಾತ್ ಯಾವಾಗಲೂ ಇರುವಂತಹ ಪದಾರ್ಥಗಳು. ಆದರೆ ಪರಮಾತ್ಮ ಸನಾತನ ತಮಃ, ಇದೆಲ್ಲದಕ್ಕಿಂತಲೂ ಕೂಡ ಸನಾತನನಾದವನು ಅಂತ. ಇದೆಲ್ಲದಕ್ಕಿಂತಲೂ ಕೂಡ ಸನಾತನ ಅಂದ್ರೆ ಇದೆಲ್ಲದಕ್ಕೂ ಕೂಡ ನಿಯಾಮಕನಾದಂತಹ ದೊಡ್ಡ ಸನಾತನ ಶಕ್ತಿ ಅಂತ ಹೇಳಿದ್ರೆ ಪರಮಾತ್ಮ. ಜೀವ ಸನಾತನನಾಗಿ ಇರುವುದಕ್ಕೆ ಪರಮಾತ್ಮನ ಅನುಗ್ರಹ ಕಾರಣ, ಕಾಲ ಸನಾತನವಾಗಿ ಇರುವುದಕ್ಕೆ ಪರಮಾತ್ಮನ ಅನುಗ್ರಹ ಕಾರಣ, ಆಕಾಶ ಸನಾತನವಾಗಿ ಇರುವುದಕ್ಕೆ ಪರಮಾತ್ಮನ ಅನುಗ್ರಹ ಕಾರಣ. ಆದರೆ ಪರಮಾತ್ಮ ಮಾತ್ರ ಯಾರ ಅನುಗ್ರಹದ ಅಪೇಕ್ಷೆನೂ ಇಲ್ಲದಂತೆ ಸ್ವತಂತ್ರವಾಗಿ ಸನಾತನನಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸನಾತನ ತಮಃ ಎಂಬುದಾಗಿ ಹೆಸರು. ಎಲ್ಲಾ ಕಾಲದಲ್ಲಿಯೂ ಇರುವಂತಹ ವ್ಯಕ್ತಿ ಪರಮಾತ್ಮ ಅಂತ. ಇನ್ನು ಮುಂದಿನ ನಾಮ ಕಪಿಲಹ ಎಂಬುದಾಗಿ 899ನೇ ನಾಮ. ಕಪಿಲಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಕ ಅಂತ ಹೇಳಿದ್ರೆ ಸುಖ, ಕ ಅಂತ ಹೇಳಿದ್ರೆ ಸುಖ. ಅದನ್ನು ಪಾತಿ ಮತ್ತು ಲಾತಿ, ಅದನ್ನು ಅನುಭವಿಸುತ್ತಾನೆ ಮತ್ತು ರಕ್ಷಣೆ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಮತ್ತು ದೇವಹೂತಿ ದೇವಿಯಲ್ಲಿ ಪರಮಾತ್ಮ ಕಪಿಲನಾಗಿ ಅವತಾರ ಮಾಡಿ ಆ ಸಾಂಖ್ಯಶಾಸ್ತ್ರವನ್ನು ಜಗತ್ತಿಗೆ ಕೊಟ್ಟಂಥವನು. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಇನ್ನು ಕ ಅಂತ ಹೇಳಿ ನೀರು ಅಂತ ಅರ್ಥ ಇದೆ. ಪರಮಾತ್ಮ ನೀರನ್ನು ಕುಡಿತಾನೆ ಅಂತ. ಹೇಗೆ ಅಂತ ಹೇಳಿದ್ರೆ, ಸೂರ್ಯನಲ್ಲಿ ಪರಮಾತ್ಮ ಸನ್ನಿಹಿತನಾಗಿ ಇದ್ದುಕೊಂಡು ಸೂರ್ಯ ಏನ್ ಮಾಡ್ತಾನೆ, ಜಗತ್ತಿನಲ್ಲಿ ಇರುವಂತಹ ನದಿ ಸರೋವರಗಳ ನೀರನ್ನು ತಾನು ಸ್ವೀಕಾರ ಮಾಡ್ತಾನೆ. ಹಾಗೆ ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಆ ಕ ಅಂದ್ರೆ ನೀರನ್ನು ಪಿ ಅಂತ ಹೇಳಿದ್ರೆ ಪಿಬತಿ, ಕುಡಿಯುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಇನ್ನು ಕಮ್ ಅಂತ ಹೇಳಿದ್ರೆ ಸುಖ, ಅದನ್ನು ಪಿಬಂತಿ ಅಂದ್ರೆ ಕುಡಿಯುವವರು ಯಾರು? ಕಪಿಗಳು, ಅರ್ಥಾತ್ ಮೋಕ್ಷಕ್ಕೆ ಹೋದಂತಹ ಜೀವಿಗಳು. ಅವರನ್ನು ಪರಮಾತ್ಮ ಲಾತಿ ಅನುಗ್ರಹ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಇನ್ನು ಕಪಿ ಅಂತ ಹೇಳಿದ್ರೆ ಯಾವ? ಹನುಮಂತ.
ಆ ಹನುಮಂತನನ್ನು ಕೂಡ ಪರಮಾತ್ಮ ವಿಶೇಷವಾಗಿ ಲಾತಿ ಅನುಗ್ರಹ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಇನ್ನು ಕಪಿ ಅಂತ ಹೇಳಿದ್ರೆ ರಾಮಾವತಾರದಲ್ಲಿ ರಾಮನಿಗೆ ಸೇವೆ ಮಾಡಿದಂತಹ ಸಮಸ್ತ ಕಪಿಗಳು, ಎಲ್ಲ ಕಪಿಗಳು, ಸುಗ್ರೀವ, ಅಂಗದ, ನೀಲ, ಜಾಂಬವಂತ ಮುಂತಾದಂತಹ ಸಮಸ್ತ ಕಪಿಗಳು, ಅವರೆಲ್ಲರನ್ನೂ ಕೂಡ ಪರಮಾತ್ಮ ವಿಶೇಷವಾಗಿ ಲಾತಿ ಅನುಗ್ರಹ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಲಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಪಿಹಿ ಎಂಬುದಾಗಿ 900ನೇ ನಾಮ. ಇಲ್ಲಿಗೆ ಒಟ್ಟು 900 ನಾಮಗಳ ಅರ್ಥ ಚಿಂತನೆ ಎಂಬುದು ಆಗಿರುತ್ತದೆ. ಕಪಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಕಮ್ ಅಂತ ಹೇಳಿದ್ರೆ ಸುಖ, ಅದನ್ನು ಪಿಬತಿ ಅನುಭವಿಸುವವನು, ಸುಖ ಸ್ವರೂಪಿಯಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಪಿಹಿ ಎಂಬುದಾಗಿ ಹೆಸರು. ಇನ್ನು ಕಪಿಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಹಿ ಎಂಬುದಾಗಿ ಹೆಸರು. ಇನ್ನು ಕಪಿಶ್ರೇಷ್ಠನಾದಂತಹ ಹನುಮಂತನಲ್ಲಿ ವಿಶೇಷವಾಗಿ ಪರಮಾತ್ಮ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಪಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ 901ನೇ ನಾಮ ಅಪ್ಯೇಯ ಎಂಬುದಾಗಿ. ಅಪ್ಯೇಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಇಡೀ ಜಗತ್ತು ಏನಾಗುತ್ತೆ, ಪ್ರಳಯ ಕಾಲದಲ್ಲಿ ನಾಶವಾಗುತ್ತೆ. ಅಂತಹ ಇಡೀ ಜಗತ್ತನ್ನು ಪರಮಾತ್ಮ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಅದನ್ನು ರಕ್ಷಣೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಪ್ಯೇಯ ಎಂಬುದಾಗಿ ಹೆಸರು. ಅಂದ್ರೆ ಇಡೀ ಜಗತ್ತು ಅವನನ್ನೇ ಆಶ್ರಯಿಸುತ್ತೆ ಪ್ರಳಯ ಕಾಲದಲ್ಲಿ. ಅಪ್ಯಯ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ಸ್ವಸ್ತಿದಹ ಎಂಬುದಾಗಿ. ಸ್ವಸ್ತಿ ಅಂತ ಹೇಳಿದ್ರೆ ಮಂಗಲ, ಶುಭ ಅಂತ ಸ್ವಸ್ತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಪರಮಾತ್ಮ ತನ್ನ ಭಕ್ತರಿಗೆ ವಿಶೇಷವಾಗಿ ಸ್ವಸ್ತಿಯನ್ನು, ಮಂಗಳವನ್ನು ಉಂಟು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿದಹ ಎಂಬುದಾಗಿ ಹೆಸರು. ತನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರಿಗೆ ಪರಮಾತ್ಮ ವಿಶೇಷವಾದಂತಹ ಮಂಗಳವನ್ನು ಉಂಟು ಮಾಡ್ತಾನೆ. ಹಾಗಾಗಿ ಸ್ವಸ್ತಿಂ ದದಾತಿ ಇತಿ ಸ್ವಸ್ತಿದಹ ಅಂತ.
ಮುಂದಿನ ನಾಮ ಸ್ವಸ್ತಿ ಕೃತ್ ಎಂಬುದಾಗಿ. ಈ ಶಬ್ದಕ್ಕೂ ಅದೇ ಅರ್ಥ. ಸ್ವಸ್ತಿಂ ಕರೋತೀತಿ ಸ್ವಸ್ತಿ ಅಂತ ಹೇಳಿದ್ರೆ ಮಂಗಳವನ್ನು, ಸ್ವಸ್ತಿ ಕರೋತೀತಿ ಸ್ವಸ್ತಿ ಅಂದ್ರೆ ಮಂಗಳವನ್ನು ಪರಮಾತ್ಮ ಉಂಟು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಕೃತ್ ಎಂಬುದಾಗಿ ಹೆಸರು. ಅದೇ ತನ್ನನ್ನು ದ್ವೇಷ ಮಾಡುವಂತಹ ಭಕ್ತರಿಗೆ ಪರಮಾತ್ಮ ಸ್ವಸ್ತಿ ಕೃಂತತಿ ಅಂತ. ಕೃಂತತಿ ಅಂತ ಹೇಳಿದ್ರೆ ನಾಶ ಮಾಡುವುದು ಅಂತ. ಅವರ ಮಂಗಲವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಕೃತ್ ಎಂಬುದಾಗಿ ಹೆಸರು. ಹೇಗೆ ದಹ ಅನ್ನುವಂತಹ ಶಬ್ದಕ್ಕೆ ಕೊಡುವುದು ಅಂತ ಅರ್ಥ ಇದೆ, ದ್ಯತಿ ನಾಶ ಮಾಡುವುದು ಅಂತ ಅರ್ಥ ಇದೆ. ಹಾಗೆ ಕೃತ್ ಎನ್ನುವಂತಹ ಶಬ್ದಕ್ಕೂ ಕೂಡ ಕೊಡುವುದು ಅಂತನೂ ಅರ್ಥ ಇದೆ, ಕೃಂತತಿ ನಾಶ ಮಾಡುವುದು ಅಂತನೂ ಅರ್ಥ ಇದೆ. ಹೀಗೆ ಭಕ್ತರಿಗೆ ಮಂಗಳವನ್ನು ಕೊಡುತ್ತಾನೆ, ದುಷ್ಟರಿಗೆ ಮಂಗಳವನ್ನು ನಾಶ ಮಾಡ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಕೃತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ವಸ್ತಿ ಅಂತ ಅಂದ್ರೆ ಸ್ವಯಂ ಪರಮಾತ್ಮ ಮಂಗಳ ಸ್ವರೂಪಿ ಅಂತ. ಯಾಕೆ ಅಂತ ಹೇಳಿದ್ರೆ ನಾವು ವಿಷ್ಣು ಸಹಸ್ರನಾಮದಲ್ಲ ಪ್ರಾರಂಭದಲ್ಲಿ ಕೇಳುವಂತೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಳಾನಾಂ ಚ ಮಂಗಳಂ ಅಂತ ಪರಮ ಮಂಗಳ ಸ್ವರೂಪಿ, ಸದಾಕಾಲ ಆನಂದ ಸ್ವರೂಪಿಯಾದಂಥವನು ಪರಮಾತ್ಮ. ಪರಮಾತ್ಮನ ಸನ್ನಿಧಾನ ಇದ್ದರೆ ಜಗತ್ತಿನಲ್ಲಿ ಎಲ್ಲ ವಿಧವಾದಂತಹ ಮಂಗಳವೂ ಕೂಡ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮ ಮಂಗಳ ಸ್ವರೂಪಿಯಾದಂಥವನು ಪರಮಾತ್ಮ, ಅವನೇ ನಿಜವಾದಂತಹ ಸ್ವಸ್ತಿ. ಸ್ವಸ್ತಿ ಎನ್ನುವಂತಹ ಶಬ್ದ ಅದನ್ನು ಬಿಡಿಸಿ ನೋಡಿದರೆ ಸು ಅಸ್ತಿ ಅಂತ. ಸು ಅಸ್ತಿ ಅಂತ ಹೇಳಿದ್ರೆ ಚೆನ್ನಾಗಿ ಇದ್ದಾನೆ, ಚೆನ್ನಾಗಿ ಇರುವುದು, ಸುಖವಾಗಿ ಇರುವುದು ಅನ್ನುವುದು ಸ್ವಸ್ತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಹಾಗೆ ಪರಮಾತ್ಮ ಸುಖ ಸ್ವರೂಪಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ವಸ್ತಿ ಭುಕ್ ಎಂಬುದಾಗಿ. ಭುಕ್ ಅಂತ ಹೇಳಿದ್ರೆ ಅನುಭವಿಸುವುದು ಅಂತ. ಪರಮಾತ್ಮ ನಿರಂತರವಾಗಿ ಆ ಆನಂದವನ್ನು ಅನುಭವಿಸ್ತಾ ಇರ್ತಾನೆ. ಆನಂದ ಸ್ವರೂಪಿಯಾದಂತಹ ಪರಮಾತ್ಮ ಆನಂದವನ್ನು ಅನುಭವಿಸ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಭುಕ್ ಎಂಬುದಾಗಿ ಹೆಸರು. ತಾನು ಮಾತ್ರ ಸುಖವನ್ನು ಅನುಭವಿಸುವುದು ಅಲ್ಲ, ಮೋಕ್ಷದಲ್ಲಿ ಇರುವಂತಹ ಅನಂತ ಜೀವಿಗಳಿಗೆ ಪರಮಾತ್ಮ ಆ ಸ್ವಸ್ತಿಯನ್ನು ಅಂದ್ರೆ ಆನಂದವನ್ನು ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ಭುಕ್ ಎಂಬುದಾಗಿ ಹೆಸರು. ಕೊನೆಯ ನಾಮ ಸ್ವಸ್ತಿ ದಕ್ಷಿಣ ಎಂಬುದಾಗಿ. ಸ್ವಸ್ತಿ ದಕ್ಷಿಣ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮ ತಾನೇ ಮಾಡ್ತಾನೆ, ನಿರಂತರವಾಗಿ ಭಕ್ತರಿಗೆ ಆನಂದವನ್ನು, ಸ್ವಸ್ತಿಯನ್ನು, ಮಂಗಳವನ್ನು ಎಲ್ಲವನ್ನು ಕೂಡ ಕೊಡ್ತಾನೆ. ಹೀಗೆ ಎಲ್ಲವನ್ನು ಕೊಡುವಂತಹ ಪರಮಾತ್ಮ ಅವನೇ ಮಾಡಿದ್ದಾನೆ, ಲಕ್ಷ್ಮೀ ದೇವಿಯನ್ನು ತನ್ನ ತೊಡೆಯ ಮೇಲೆ ದಕ್ಷಿಣ ಭಾಗದಲ್ಲಿ ಕುಳ್ಳಿರಿಸಿಕೊಂಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ದಕ್ಷಿಣ ಎಂಬುದಾಗಿ ಹೆಸರು. ಎಲ್ಲರಿಗೂ ಮಂಗಳವನ್ನುಂಟು ಮಾಡುವಂತಹ ಪರಮಾತ್ಮ ಲಕ್ಷ್ಮೀದೇವಿಯನ್ನು ತನ್ನ ಎಡ ತೊಡೆಯ ಮೇಲೆ ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ವಸ್ತಿ ದಕ್ಷಿಣ ಎಂಬುದಾಗಿ ಹೆಸರು. ಹೀಗೆ ಸನಾತ್, ಸನಾತನ ತಮಃ, ಕಪಿಲಃ, ಕಪಿಹಿ, ಅಪ್ಯಯಃ. ಕೆಲವೊಬ್ಬರು ಇದನ್ನು ಅವ್ಯಯ ಅಂತ ಪಾಠಾಂತರ ಕೂಡ ಇದೆ. ಅಪ್ಯಯ ಅಥವಾ ಅವ್ಯಯ. ಅವ್ಯಯ ಅಂತ ಇಟ್ಕೊಂಡಾಗ ನಾಶರಹಿತನಾದಂಥವನು ಪರಮಾತ್ಮ ಅಂತ ಅರ್ಥ ಇಟ್ಕೊಳ್ಬೇಕು. ಸ್ವಸ್ತಿದಃ, ಸ್ವಸ್ತಿಕೃತ್, ಸ್ವಸ್ತಿ, ಸ್ವಸ್ತಿ ಭುಕ್, ಸ್ವಸ್ತಿ ದಕ್ಷಿಣ ಎಂಬುದಾಗಿ ಒಟ್ಟು 10 ನಾಮಗಳ ಚಿಂತನೆ ಎಂಬುದು ಇದೆ. ಹೀಗೆ ಇಲ್ಲಿಗೆ ಒಟ್ಟು 906 ನಾಮಗಳ ಚಿಂತನೆ ಎಂಬುದು ಮುಗಿಯುತ್ತೆ. ಹೀಗೆ ಇಲ್ಲಿಗೆ 96ನೇ ಶ್ಲೋಕದ ಅರ್ಥ ಚಿಂತನೆ ಎಂಬುದು ಮುಗಿಯುತ್ತೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.